ನೋಡಮ್ಮ, ಸುಜಾತ ಅಂದ್ರೆ ಯಾರಮ್ಮ ಇಲ್ಲಿ?
ನಾನು ನಾನು ಸರ್. ಯಾಕೆ ಸರ್?
ನಿಮ್ ಗಂಡ ಚೇತನ್ ಡ್ರೈವ್ ಮಾಡ್ತಿದ್ದ ಕಾರು ಆಕ್ಸಿಡೆಂಟ್ ಆಗಿದೆ.
ಏನು?
ಏನ್ ಹೇಳ್ತಾ ಇದ್ದೀರಾ ಸರ್? ಏನ್ ಹೇಳ್ತಾ ಇದ್ದೀರಾ?
ಹೌದು ಹೌದು ಮಿಸ್ಟರ್, ನಿಜಾನೇ ಹೇಳ್ತಾ ಇದ್ದೀನಿ. ವೆರಿಫಿಕೇಶನ್ಗೋಸ್ಕರ ಸ್ಟೇಷನ್ ಹತ್ರ ಬರ್ಬೇಕಾಗುತ್ತೆ ನೀವು.
ಸುಜಾತ, ಸುಜಾತ.
ಕಾಣದ ಊರಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ, ಎಂದು ಮುಗಿಯದ ಬಾಳ ನಾಟಕವ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ.
ನೀರೇನಾರು ಹಾಕ್ಬೇಕಲ್ಲ ಒಂಚೂರು ಎಸ್ರಿ ಅಲ್ಲಿ.
ಕಾಣದ ಊರಲಿ ನೀ ಕುಳಿತಿರುವೆ, ಎಲ್ಲ.
ಸೂರ್ಯಕಾಂತ್, ಸೂರ್ಯಕಾಂತ್,
ಆ ಸುಕೇಶ್, ಏನೋ ಮಾತಾಡ್ಬೇಕು ಅಂತ ಹೇಳ್ದೆ, ಯಾಕೋ ಮೌನವ ನಿಂತಿದ್ಯಾ? ಅದೇನ್ ವಿಷಯ ಅಂತ ಹೇಳು ಸುಕೇಶ್.
ನೋಡ್ ಸೂರ್ಯಕಾಂತ್, ಅದೇನಂತಂದ್ರೆ ಕಾಂಚನನ್ನ ತುಂಬಾ ತುಂಬಾ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೆ ನಿನ್ ಸಹಾಯ ಸಹಕಾರದಿಂದ ಮದುವೆ ಆಗೋಣ ಅಂತ ಇದ್ದೀನಿ.
ಹ್ಮ್ ನೆಲ ಗುದ್ದಿ ನೀರ್ ತೆಗಿಯೋ ಗಂಡ್ಸು ನೀನು. ಬಂಡೆ ಕಲ್ಲ ಪುಡಿ ಪುಡಿ ಮಾಡಿ ಧೂಳೆಪ್ಸೋ ವಯಸ್ಸು ನಿಂದು. ಅಂತದ್ರಲ್ಲಿ ಇಷ್ಟಪಟ್ಟಿರೋ ಹುಡುಗಿನ ಮದುವೆ ಹಾಕೋಸ್ಕರ ನನ್ ಸಹಾಯ ಕೇಳ್ತಾ ಇದೆಯಲ್ಲ. ಹ್ಮ್
ನೋಡ್ ಸೂರ್ಯಕಾಂತ್, ನನ್ನ ಕಾಂಚನನ್ನ ಇಷ್ಟ ಕಾಂಚನ ಇಷ್ಟಪಡ್ತಾ ಇರೋ ವಿಷಯನ ನಮ್ಮ ಅಣ್ಣಂಗೆ ಹೇಳಿದ್ರ ಖಂಡಿತ ಒಪ್ಪೋದಿಲ್ಲ. ಅದಕ್ಕೆ ನಿನ್ ಸಹಾಯದಿಂದ ಮದುವೆ ಆಗೋಣ ಅಂತ ಇದ್ದೀನಿ.
ಸಬಾ ಸುಕೇಶ್, ಸಬಾಸ್. ಈ ನಿನ್ನ ಸಾಚತನನ ಮೆಚ್ಕೋತೀನಿ. ಆದ್ರೆ ನೀನು ಕಾಂಚನನ್ನ ಎಷ್ಟು ಪ್ರೀತಿ ಮಾಡ್ತಾ ಇದೀಯ ಅಂತ ನನಗೆ ಗೊತ್ತಾಗ್ಬೇಕಲ್ಲ.
ಸೂರ್ಯಕಾಂತ್, ನಾನ್ ಕಾಂಚನನ ತುಂಬಾ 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 ಲವ್ ಮಾಡ್ತಾ ಇದ್ದೀನಿ. ಅದಕ್ಕೆ ಆಳಾಗ್ಲ ಇತಿ ಮಿತಿ ಯಾವುದೂ ಇಲ್ಲ. ಈ ದೇಹಕ್ಕೆ ಪ್ರಾಣ ಎಷ್ಟು ಮುಖ್ಯನೋ ಆ ನನ್ನ ಲೈಫ್ಗೆ ಕಾಂಚನನೂ ಅಷ್ಟೇ ಮುಖ್ಯ.
ಆ ಸುಕೇಶ್, ಈ ನಿನ್ನ ಸಾಚಾತನ ನಂಗೆ ತುಂಬಾ ಹಿಡಿಸಿದೆ. ನಿನ್ ತರ ಪ್ರೀತಿ ಮಾಡೋ ಪ್ರತಿಯೊಬ್ಬ ಪ್ರೇಮಿಗಳಿಗೂ ಧೈರ್ಯ ಸ್ಥೈರ್ಯ ಅನ್ನೋದಿದ್ರೆ ಲವ್ ಫೇಲರ್ ಅನ್ನೋ ಪದಾನೇ ಇರ್ತಾ ಇರ್ಲಿಲ್ಲ ಕಣ. ನೋಡು ಸುಕೇಶ್, ಆ ಕಾಂಚನ ನಿನ್ನ ಒಪ್ಲಿ ಬಿಡ್ಲಿ, ನಿನ್ಗೋ ಕಾಂಚನನ್ಗೋ ಮದ್ವೆ ಫಿಕ್ಸ್ ಆದಂಗೇನೆ.
ಸೂರ್ಯಕಾಂತ್, ನೀನ ನೀನ್ ಹೇಳ್ದಂಗೆ ಕಾಂಚನ ನನಗೆ ಮದುವೆ ಮಾಡಿಸಿದ್ರ ನಾನ್ ನಿನ್ನ ಲೈಫಲ್ಲಿ ಮರ್ಯಾದಿಲ್ಲ ಕಣ. ಸದಾ ನನ್ನ ಮನ್ಸಲ್ಲಿ ಇಟ್ಕೊಂಡು ಪೂಜಿಸ್ತೀನಿ ಕಣ. ನಾನಿನ್ನ ಬರ್ತೀನಿ ಕಣ.
ಮದುವೆ ಹ್ಮ್ <laughs> ಮಾಡಿಸ್ತೀನಿ ಸುಕೇಶ್, ಮದುವೆನ ಖಂಡಿತ ಮಾಡಿಸ್ತೀನಿ.
ಏನ್ ಸೂರ್ಯಕಾಂತ್, ಯಾರಕ್ಕೋ ನಿಂತ್ಕೊಂಡು ಮಾತಾಡ್ತೀರಾ ಹಾಗ ಅನಿಸ್ತು? ಏನ್ ಸಮಾಚಾರ?
ಓ ಕಾಂಚನ, ಹ್ಮ್ ಇನ್ಯಾರು ಕಾಂಚನ? ಆ ನಿನ್ನ ಹೊಸ ಡೂಪ್ಲಿಕೇಟ್ ಲವರ್ ಸುಕೇಶ್ ಜೊತೆ.
ಅವನ ಏನಂತೆ ಅವಂದು?
ಆ ಕಾಂಚನ, ಅಂತೂ ಇಂತೂ ಆ ಸುಕೇಶನ ಯಾಮರ್ಸಿ ಪ್ರೀತಿಯನ್ನು ಪ್ರಪಾತಕ್ಕೆ ಬಿಡಿಸಿದ್ಯಾ. ಈ ನಿನ್ನ ಚಾಣಾಕ್ಷ ಬುದ್ಧಿನ ಮೆಚ್ಚಲೇಬೇಕಾದದ್ದೇ.
ಹೌದು ಸೂರ್ಯಕಾಂತ್, ಇಷ್ಟು ಬೇಗ ಅವನು ನನ್ನ ಪ್ರೀತಿಲಿ ಸತ್ತೋಗ್ತಾನೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಅವನು ನೋಡಿದ್ರೆ ಪಾಪ ಅಂತ ಅನ್ಸುತ್ತೆ.
ಹ್ಮ್ <laughs> ಕಾಂಚನ, ಒಂದಲ್ಲ ಒಂದು ವಿಷಯಕ್ಕೆ ಗಂಡು ಹೆಣ್ಗೆ ಸೋಲೇಬೇಕು. ರಾವಣ ಸೀತೆಗೆ, ವಿಶ್ವಾಮಿತ್ರ ಮೇನಕೆಗೆ, ಶ್ರೀಕೃಷ್ಣ ಪರಮಾತ್ಮ ರುಕ್ಮಣಿಗೆ ಸೋತು ಶರಣಾಗಿರುವಾಗ ಈ ನಿನ್ನ ತಳುಕು ಬಳಕು ವಯ್ಯಾರಕ್ಕೆ ಆ ಸುಕೇಶ್ ಸೋಲ್ದೆ ಇರ್ತಾನ.
ಅದ್ ಸರಿ, ಇನ್ನು ಎಷ್ಟು ದಿನ ಅಂತ ಆ ಸುಕೇಶನ ಪ್ರೀತಿ ಪ್ರೇಮದಲ್ಲಿ ನಾಟಕ ಆಡೋದು?
ಆಡ್ಬೇಕು ಕಾಂಚನ, ಆಡ್ಬೇಕು. ನಿನ್ನಲ್ಲಿರೋ ದ್ವೇಷ ನನ್ನಲ್ಲಿರೋ ಕೋಪ ತಣ್ಣಗಾಗ್ಬೇಕು ಅಂತಂದ್ರೆ ನೀನು ಆ ಸುಕೇಶನ ಪರ್ಮನೆಂಟ್ ಆಗಿ ಮದುವೆನ ಆಗ್ಲೇಬೇಕು.
ಸೂರ್ಯಕಾಂತ್, ಏನ್ ಮಾತಾಡ್ತಾ ಇದ್ದೀರಾ? ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಆ ಸುಕೇಶನ ಪ್ರೀತಿ ಮಾಡೋ ತರ ನಾಟಕ ಮಾಡ್ತಾ ಇದ್ದೀನಿ. ಆದ್ರೆ ಈಗ ನೀವು ಅವನನ್ನ ಮದ್ವೆ ಆಗೋ ಅಂತ ಹೇಳ್ತಾ ಇದ್ದೀರಲ್ಲ, ಇದು ಸಾಧ್ಯನಾ?
ಹ್ಮ್?
ಕಾಂಚನ, ಹಳ್ಳ ಇದ್ ಕಡೆ ನೀರು ಹರಿಲೇಬೇಕು, ಕಿಡಿ ಬಿದ್ದ ಕಡೆ ಬೆಂಕಿ ಉರಿಲೇಬೇಕು, ಮಳೆ ಬಿದ್ದ ಕಡೆ ಗುಡುಗು ಸಿಡಿಲು ಅನ್ನುವಾಗೆ ಈ ಸೂರ್ಯಕಾಂತ್ ಇದ್ ಕಡೆ ಆಟನ ಆಡ್ಲೇಬೇಕು.
ಸೂರ್ಯಕಾಂತ್, ನಿನ್ನ ಸೇಡೋ ದ್ವೇಷನ ತೀರ್ಸ್ಕೊಳ್ಳೋದಕ್ಕೆ ನನ್ನನ್ನ ದಾಳ್ವಾಗಿ ಬಳಸ್ಕೊಡ್ತಾ ಇದ್ಯಾ? ಆದ್ರೆ ಇದ್ರಿಂದ ನನಗೇನ್ ಲಾಭ?
ಲಾಭ? ಹ್ಮ್ ಕಾಂಚನ, ವ್ಯವಹಾರ ಇದ್ ಕಡೆ ಲಾಭ ನಷ್ಟ ಇದ್ದೇ ಇರ್ತದೆ. ನೋಡ್ ಕಾಂಚನ, ಹಲವು ದಿವಸಗಳ ಹಿಂದೆ ನಿನ್ನ ಪ್ರೀತಿ ಮಾಡಿ ನಿನ್ನ ಹೃದಯನ ಗಾಢ ಮಾಡಿ ಏಡಿ ಅಂತ ಓಡಾದ್ನಲ್ಲ ಆ ಶ್ರೀಧರ್, ಆ ಶ್ರೀಧರನ ಆ ಶ್ರೀಧರನ ತಮ್ಮ ಈ ಸುಖೇಶ್.
ಏನ್ ಹೇಳ್ತಾ ಇದ್ದೀರಾ? ನನ್ನನ್ನ ಪ್ರೀತಿ ಮಾಡ್ತಿರೋ ಸುಕೇಶ್ ನನ್ನ ಹಳೆ ಲವರ್ ಶ್ರೀಧರ್ ತಮ್ಮನ?
ಹೌದು ಕಾಂಚನ, ಹೌದು. ನಿನ್ನನ್ನ ಪ್ರೀತಿಸಿ ನಿನ್ನ ಹೃದಯನ ಗಾಯ ಮಾಡಿ ಏಡಿ ಅಂತ ಓಡೋಗಿತ್ತು ಆ ಶ್ರೀಧರ್. ಅಂದ ಮೇಲೆ ನಮ್ಮಿಬ್ಬರ ಸೇಡಿನ ಗುಡಿ ಒಂದೇ ಆಗಿರುವಾಗ ನೀನು ಆ ನೀನ್ ನಿನ್ನ ಕೈ ಬಳೆ ಸದ್ದಿಗೆ ಆ ಸುಕೇಶನ ಮದುವೆಯಾಗೆ ಆ ಶ್ರೀಧರ ಮನೆ ಗೃಹ ಪ್ರವೇಶನ ಮಾಡ್ಲೇಬೇಕು. ಮುಂದಿನ ಚದುರಂಗದ ಆಟನ ನಾನ್ ಶುರು ಮಾಡ್ತೀನಿ. ಆ ಕಾಂಚನ, ಏನ್ ಯೋಚನೆ ಮಾಡ್ತಾ ಇದೀಯಾ?
ಆದ್ರೂ ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ.
ಭಯ? ಹ್ಮ್ ನೋಡ್ ಕಾಂಚನ, ಈ ಸೂರ್ಯಕಾಂತ್ ನಿನ್ನ ಬೆನ್ನಿಂದ ಇರೋವರೆಗೂ ಭಯ ಅನ್ನೋ ಪದನ ಕಿತ್ತಿ ಬಿಸಾಕ್ಬಿಡು. ನೋಡ್ ಕಾಂಚನ, ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡ್ರು ಅನ್ನುವಾಗೆ ಬಂದಿರೋ ಅವಕಾಶನ ಕಳ್ಕೋಬೇಡ. ಏ ಕಾಂಚನ, ನಿನ್ನ ಕಷ್ಟದಲ್ಲಿ ಸುಖದಲ್ಲಿ, ಈ ನನ್ನ ಪ್ರಾಣದಲ್ಲಿ ಪ್ರಣಯನ ಆಟದಲ್ಲಿ ಈ ಸೂರ್ಯಕಾಂತ್ ಸದಾ ನಿನ್ ಜೊತೆಗಿರ್ತಾನೆ. ನನ್ನ ಮಾತು ಕೇಳಿ ಗೆಲ್ತೀಯೋ ಇಲ್ಲ ಏಡಿ ಅಂತ ಸೋಲ್ತೀಯೋ ನೀನೇ ಡಿಸೈಡ್ ಮಾಡುವ.
ನಾನು ಸತ್ತಿದ್ದೀನೋ ಬದುಕಿದ್ದೀನೋ ಅಂತ ನೋಡೋದಕ್ ಬಂದ್ರ, ಇಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ರ?
ಎರಡಕ್ಕೂ ಅಲ್ಲ ಕಾಂಚನ, ನನ್ ಮೇಲಿನ ದ್ವೇಷಕ್ಕೆ ನನ್ನ ತಮ್ಮನ್ನ ನಿನ್ ಹಿಂದೆನೆ ಅಲಿಯೋರಕ್ ಮಾಡ್ಕೊಂಡಿದ್ಯಲ್ಲ, ಅದಕ್ಕೆ ಎಚ್ಚರಿಕೆ ಕೊಟ್ಟೋಗೋಣ ಅಂತ ಬಂದಿದ್ದೀನಿ.
ಏ, ನಿನ್ನ ಗೊಡ್ಡು ಬೆದರಿಕೆಗೆ ಹೆದರ್ಕೊಂಡು ಓಡೋಗೋದಕ್ಕೆ ನಾನೇನ್ ಹೇಳಿ ಅಲ್ಲ ಕಣೋ. ನೋಡು, ನಿನ್ನ ತಮ್ಮನ್ನ ಕೈ ಬೀಸಿ ನಾನೇನ್ ಕರೀಲಿಲ್ಲ. ಅವನೇ ಈ ನನ್ನ ಅಂದ ಚಂದ ನೋಡಿ ನನ್ನ ಬೆನ್ನಿಂದೆ ಅವನೇ ಬಿದ್ದಿದ್ದಾನೆ. ಹೀಗಿರ್ಬೇಕಾದ್ರೆ ನಾನೇನ್ ಮಾಡೋದಕ್ಕಾಗುತ್ತೆ?
ಕಾಂಚನ, ಏನು ಗೊತ್ತಿಲ್ದಿರೋ ಮಳ್ಳಿ ತರ ಮಾತಾಡ್ಬೇಡ. ಮಾತ್ನಲ್ಲೊಂದು ಮನ್ಸಲ್ಲೊಂದು ದುರುದ್ದೇಶ ಇಟ್ಕೊಂಡು ನನ್ನ ಮೇಲೆ ಸೇಡ್ ತೀರ್ಸ್ಕೋಬೇಕು ಅಂತ ಸಂಚ್ ಮಾಡ್ತಾ ಇದೀಯ ಅಂತ ನನಗೆ ಚೆನ್ನಾಗ್ ಗೊತ್ತು.
ಸಬ್ಬಾಷ್, ನನ್ನ ಮನ್ಸಲ್ಲಿರೋದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ. ಎಸ್, ನಿನ್ನ ಮೇಲೆ ಸೇಡು ತೀರ್ಸ್ಕೊಳ್ಳೋದಕ್ಕೋಸ್ಕರನೇ ನಿನ್ನ ತಮ್ಮನ್ನ ನಾನ್ ಮದ್ವೆ ಆಗ್ತಾ ಇದ್ದೀನಿ. ಅದೇನ್ ಮಾಡ್ಕೋತೀಯ ಮಾಡ್ಕೊಂಡು ಹೋಗಲ್ಲ.
ಬೇಡ ಕಾಂಚನ, ಬೇಡ. ನೆಮ್ಮದಿಯಾಗಿರೋ ನನ್ನ ಕುಟುಂಬದಲ್ಲಿ ಬೆಂಕಿ ಹಚ್ಚ ಕೆಲಸ ಮಾಡಬೇಡ. ನೋಡು, ನಿನಗೆ ಎಷ್ಟು ದುಡ್ಡು ಬೇಕು ಕೇಳು, ತಂದು ನಿನ್ ಮಕ್ಕಳ ಮೇಲೆ ಬಿಸಾಕ್ತೀನಿ. ತಕೊಂಡು ನನ್ನ ತಮ್ಮನ್ನ ಮರ್ತ್ಬಿಡು.
ಏ, ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋದಕ್ಕೆ ನಾನೇನು ಬೀದಿ ಬೀದಿಲಿ ತಿರುಗಾಡ್ಕೊಂಡು ಗಂಡಸರಿಗೆ ಸುಖ ಕೊಡೋ ವೇಷ ಅಂತ ತಿಳ್ಕೊಂಡೇನು? ಏ, ನಿನ್ನ ದುಡ್ಡು ನನ್ನ ಎಡಗಾಲಿನ ಚಪ್ಪಲಿ ಸಮಾನ.
ಕಾಂಚನ
ಮುಚ್ಚಬಾಯಿ. ನಿನ್ ಹಾಗೆ ನನಗೂ ಅರ್ಚೋದಕ್ಕೂ ಕಿರ್ಚೋದಕ್ಕೂ ಬರುತ್ತೆ ಕಣೋ. ಅವತ್ತು ಇದೇ ನಡು ರಸ್ತೆಯಲ್ಲಿ ನಿಂತ್ಕೊಂಡು ನನ್ನ ಪ್ರೀತಿನ ನಿನ್ನ ಹತ್ರ ಭಿಕ್ಷೆಯಾಗಿ ಬೇಡ್ಕೊಂಡೆ. ನನ್ನ ಪ್ರೀತಿನ ತಿರಸ್ಕಾರ ಮಾಡಿ ಹೋದಲ್ಲ, ಅದು ನಾನು ಹೇಗೋ ಮರಿಲಿ.
ನೋಡು ಕಾಂಚನ, ನೀನೊಂದು ಹೆಣ್ಣ ಹೂನಂತೆ ಸುಗಂಧ ಬೀರ್ತೀಯ ಅಂತ್ಕೊಂಡಿದ್ರೆ ನಿನ್ನ ನರನಾಡಿಯೆಲ್ಲ ವಿಷ ತುಂಬಿಕೊಂಡಿದ್ಯಾ.
ನೋಡು, ನೀನ್ ಮದ್ವೆ ಆಗ್ಲಿಲ್ಲ ಅಂತ ಒಂದೇ ಒಂದು ಚಿಕ್ಕ ಕಾರಣ ಇಟ್ಕೊಂಡು ಈ ರೀತಿ ಹಠ ಸಾಧಿಸ್ತೀಯಲ್ಲ, ನೀನು ಒಂದು ಹೆಣ್ಣ.
ನೋಡು, ನಿನ್ನ ನೀತಿ ಪಾಠ ಕೇಳೋದಕ್ಕೆ ನಾನ್ ಇಲ್ಲಿ ಬಂದಿಲ್ಲ. ನಿನಗ ಅಷ್ಟು ತಾಕತ್ತಿದ್ರೆ ನಿನ್ನ ತಮ್ಮನ್ನ ಹದ್ದು ಬಸ್ತಲ್ಲಿ ಇಟ್ಕೋ. ಅದನ್ ಬಿಟ್ಟು ನನಗೆ ಬುದ್ಧಿವಾದ ಹೇಳೋದಕ್ಕೆ ಬರಬೇಡ. ಇದ್ರ ಪರಿಣಾಮ ನೆಟ್ಗಿರೋದಿಲ್ಲ, ಹುಷಾರ್.
ಕಾಂಚನ, ಕಾಂಚನ, ಹೇಗಾದ್ರೂ ಮಾಡಿ ಈ ಕಾಂಚನಳಿಗೂ ಆ ನನ್ನ ತಮ್ಮ ಸುಖೇಶ್ಗೂ ಇರುವ ಪ್ರೀತಿನ ಕಟ್ ಮಾಡಿ ಇವರಿಬ್ರು ಪ್ರೀತಿ ಪ್ರೇಮನ ಪುರಾಣನ ಅಂತ್ಯ ಮಾಡಲೇಬೇಕು. ಎಸ್.